ಸ್ನೇಹಿತರೆ, ಅಟಲ್ ಭೂಜಲ್ ಯೋಜನೆಯಿಂದ ದೊಡ್ಡತುಮಕೂರು ಮತ್ತು ಮಜರಾವಸಳ್ಳಿ ಪಂಚಾಯಿತಿಗೆ ಮುನ್ನೂರು ಮನೆಗಳ ಮಳೆ ನೀರು ಕೊಯ್ಲು ಇದಕ್ಕೆ ಇಂದು ದೊಡ್ಡತುಮಕೂರು ಪಂಚಾಯಿತಿಯಲ್ಲಿ ಮೂರು ಮನೆ ಇದಾಗಿದೆ. ಅದರಲ್ಲಿ ಇರುವ ನಮ್ಮ ಫಲಾನುಭವಿಗಳಾದಂಥ ಸುರೇಶ್ ಅವ್ರ ಮನೆ ಇವತ್ತು ನೈಂಟಿ ಪರ್ಸೆಂಟ್ ಕೆಲಸ ಮುಗಿದಿದೆ. ಇದ್ರ ಬಗ್ಗೆ ಯಾವ ರೀತಿ ಏನು ಬರುತ್ತೆ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಎಕ್ಸ್ಪ್ಲೇನ್ ಮಾಡಿ ಸರ್.
ಸರ್, ಮೊದಲನೇದಾಗಿ ಏನು ರೂಫ್ ಇದೆ ಅದರಿಂದ ಪೈಪ್ ನೀರು ಕಲೆಕ್ಟ್ ಆಗಿ ನಾವು ಹೊರಗಡೆಗೆ ಹೊಸ ಫಿಲ್ಟ್ರೇಷನ್ ಇಟ್ಟಿದ್ದೀವಿ. ಸೊ ಫಿಲ್ಟ್ರೇಷನ್ ಇದೆ ಹೊರಗಡೆ.
ಬಂದ್ರೆ ನಿಮಗೆ ಅರ್ಧ ಗಂಟೆಯಲ್ಲಿ ಫಿಲ್ ಆಗ್ಬಿಡ್ತೀವಿ. ಚೆನ್ನಾಗಿ
ನೀರಾಗುತ್ತೆ ಸರ್, ಏನು ತೊಂದರೆ ಇಲ್ಲ.
ಸರ್, ಈ ಈ ಮನೆ ಫುಲ್ಲು ಎಲ್ಲ ಇಲ್ಲಿ ಬರುತ್ತಾ?
ಹೌದು, ಮನೆ ಫುಲ್ ಎಲ್ಲ ಇಲ್ಲಿಗೆ ಬರುತ್ತೆ. ಇದು B W S S B approved kiln pipe, kiln pipe ಅದು ಇದು ಮಣ್ಣಿಂದು ಸುಟ್ಟದ ಅದು ಆ ಪೈಪು. ಇದು ವಾಟರ್ ಸೇಫ್ ಆ್ಯಕ್ಚುಲಿ. ಇದು ನಾವು ಯೂಸ್ ಮಾಡಿದ್ದು ಸ್ಟೇನ್ಲೆಸ್ ಸ್ಟೀಲ್ದು. ಇದರಲ್ಲಿ ಏನ ಸರ್, ನಿಮಗೆ ನೀರು ಬಂದಾಗ ನಿಮಗೆ ಲೋ ಸ್ಟ್ರೀಮ್ ಬಂದಾಗ ನೀರು ನಿಧಾನಕ್ಕೆ ಹೋಗುತ್ತೆ. ನಿಮ್ಗೆ ಜಾಸ್ತಿ ಬಂದಾಗ ಅದೇನೋ ಆಟೋಮೆಟಿಕ್ಕಾಗಿ ಒಳಗಡೆ ಸಕ್ಕಾಗುತ್ತೆ. ಸೊ ನೀವು ನೀರು ಎಷ್ಟೇ ಬಂದ್ರೂ ಪ್ರಾಬ್ಲಮ್ ಏನಿಲ್ಲ ಅಲ್ಲಿ.
ಕಲ್ಲು ಹೆಂಗೆ ಹಾಕಿರೋದು? ಕಲ್ಲು
ಹೇಳ್ತೀನಿ ಹೇಳ್ತೀನಿ. ಇದು ಕಲ್ಲು ಫಸ್ಟು ಒಂದು ದಬ್ಜಲ್ಲಿ ಬರುತ್ತೆ. ನೆಕ್ಸ್ಟ್ ಮೇಲ್ಗಡೆ ಇನ್ನೊಂದು ಫ್ಲೈ ಆಶ್ ಪ್ಯೂಮಿಸ್ ಸ್ಟೋನ್ ಬರುತ್ತೆ. ಅದು ಟರ್ಕಿಯಿಂದ ತಂದಿದ್ವಿ, ಟರ್ಕಿಯಿಂದ ತಂದಿದ್ವಿ. ಇವಾಗ ಏನಂದ್ರೆ ಫಸ್ಟು ಈ ವೇಸ್ಟ್ ವಾಟರ್ ಎಲ್ಲ ಕ್ಲಿಯರ್ ಆಗಬೇಕು ಸಂಪಲ್ಲಿ, ಆಮೇಲೆ ಅದನ್ನೆಲ್ಲ ಹಾಕ್ತೀವಿ. ಸೊ ಅವಾಗ ನಿಮಗೆ ನೀರೆಲ್ಲ ಒಳ್ಳೆ ಕ್ವಾಲಿಟಿ ಬರುತ್ತೆ. ಈಗ ಸಂಪ್ ಇನ್ನು ಸೆಂಟ್ರಿಂಗ್ ಎಲ್ಲ ತೆಗೆದಾದ್ಮೇಲೆ ನಿಮಗೆ ಫುಲ್ ಫಿಲಪ್ ಮಾಡ್ಬಿಡ್ತೀವಿ. ನಿಮಗೆ ಪೆಬಲ್ ಸ್ಟೋನ್ಸು, ಪ್ಯೂಮಿಸ್ ಸ್ಟೋನು, ದಬ್ಜಲ್ಲಿ ಮತ್ತು ಒಂದು ಡೊಲೊಮೈಟ್ ಸ್ಟೋನ್ಸ್ ಇದು ಬರುತ್ತೆ, ಸಾಲ್ಟು, ಕ್ಯಾಲ್ಸಿಯಂ, ಮೆಗ್ನೀಷಿಯಮ್ಮು ಅದು ಆ್ಯಡ್ ಮಾಡೋಕ್ಕೋಸ್ಕರ ಅಲ್ಲಿ. ಯಾಕಂದರೆ ಮಳೆ ನೀರಲ್ಲಿ ಏನೂ ಇರೋದಿಲ್ಲ ಅದು. ಪ್ಲಸ್ ಅಸಿಡಿಕ್ ಇದ್ರೂ ಕೂಡ ಅದನ್ನ ಆಲ್ಕಲೈನ್ ಮಾಡೋಕ್ಕೋಸ್ಕರ
ಆಲ್ಕಲೈನ್ ಮಾಡೋದು, ಆಲ್ಕಲೈನ್ ಮಾಡೋದು.
ಅದು ಇಲ್ಲೇ ಹಾಕ್ಬಿಡ್ತೀರಾ?
ಆಲ್ಕಲೈನ್ ಮಾಡೋಕ್ಕೋಸ್ಕರ ಹಾಂ, ಇಲ್ಲ ಹಾಕ್ಬಿಡ್ತೀವಿ, ಇಲ್ಲ ಹಾಕ್ಬಿಡ್ತೀವಿ. ಪ್ಲಸ್ ಮೇಲ್ಗಡೆಗೆ ಸ್ಯಾಂಡ್ ಹಾಕು ಟಾಪ್ ಅಪ್ ಮಾಡ್ಬಿಡ್ತೀವಿ ಕಂಪ್ಲೀಟ್ಲಿ. ಸೊ ಏನೇ
ಸರ್, ಈಗ ಅದು ಹಾಕ್ತಿ ಏನೋ ಚೇಂಜ್ ಮಾಡ್ತಾ ಇರ್ಬೇಕಾ ಅವಾಗ ಅವಾಗ?
ಇದು ವರ್ಷಕ್ಕೆ ಒಂದ್ಸರಿ, ಒಂದು ವರ್ಷ ಪೂರ್ತಿ ಎಷ್ಟು ಸಾಕಾಗುತ್ತೋ ಅಷ್ಟು ಫಿಲ್ಟ್ರೇಷನ್ ಎಲ್ಲ ಫಿಲ್ ಮಾಡಿರ್ತೀವಿ.
ಅಲ್ಲ ಸರ್, ಇದೇನೋ ಕ್ಯಾಲ್ಸಿಯಂ ಏನು ಹಾಕ್ತೀವಿ ಅಂದ್ರಲ್ಲ,
ಹಾಂ, ಅದೇ ಅದೇ ಒಂದು ವರ್ಷಕ್ಕೆ ಎಷ್ಟು ಸಾಕ ಬೇಕಾಗುತ್ತೋ ಅಷ್ಟು ಇಲ್ಲಿ ಫಿಲ್ ಮಾಡಿರ್ತೀವಿ ನಾವು.
ಅಷ್ಟು ಮಾತ್ರ ನಾಳೆ ನೆಕ್ಸ್ಟ್ ವರ್ಷ ಬೇಕು ಅಂದರೆ ನಮಗೆ ಸರ್ವಿಸ್, ಅದಕ್ಕೆ ಸರ್ವಿಸ್ ಸರ್ವಿಸ್ ಚಾರ್ಜ್ ಕೊಡ್ತೀವಿ
ನಾವೇ ಬಂದು ಸರ್ವಿಸ್ ಕೊಡ್ತೀವಿ ಅವಾಗ. ಹಾಂ, ನಾವೇ ಸರ್ವಿಸ್ ಕೊಡ್ತೀವಿ. ಹೌದು, ನಾವು ನಾವೇ ಸರ್ವಿಸ್ ಕೊಡ್ತೀವಿ. ಪ್ಲಸ್ ಟ್ಯಾಂಕ್ ಕ್ಲೀನಿಂಗ್ ಅಷ್ಟೇ ನಾವೇ ಬಂದು ಸರ್ವಿಸ್ ಕೊಡ್ತೀವಿ. ನೀವು ಯಾವುದೇ ಕಾರಣಕ್ಕೆ ಓಪನ್ ಮಾಡ್ಕೋಬೇಡಿ. ನಾವು ಸಿಮೆಂಟ್ ಲಿಡ್ ಹಾಕ್ತೀವಿ, ಫುಲ್ ಪೂರ್ತಿ ಗ್ಯಾಸ್ಕೆಟ್ ಹಾಕ್ಬಿಟ್ಟು, ಸಿಲಿಕಾನ್ ಗ್ಯಾಸ್ಕೆಟ್ ಹಾಕ್ಬಿಟ್ಟು ಕಂಪ್ಲೀಟ್ಲಿ ಏರ್ ಟೈಟ್ ಮತ್ತೆ water tight ಆಗಿರುತ್ತೆ, air tight water tight ಆಗುತ್ತೆ.
Air tight ಮಾಡ್ಬೇಕು.
ಸೊ ಯಾವುದೇ ಥರದ ಇವಾಗ ಟ್ಯಾಂಕ್ಗೆ ಏರ್ ಇನ್ ಆಗಲಿ ಔಟ್ ಆಗಲಿ ಎಲ್ಲೂ ಇಲ್ಲ ಜಾಗ ಇಲ್ಲ. ಇದು ಇದು ಕಂಪ್ಲೀಟ್ಲಿ ಇವಾಗ ಕ್ಲೋಸ್ಡ್ ಕಂಪ್ಲೀಟ್ಲಿ. ಔಟ್ಗೂ ಅಷ್ಟೇ, ಅಲ್ಲೂ ಎಂಡ್ ಕ್ಯಾಪ್ ಬರುತ್ತೆ, ಕಂಪ್ಲೀಟ್ಲಿ ಕ್ಲೋಸ್ಡ್, ಅಲ್ಲೂ ತುಂಬೋಗಿರುತ್ತೆ.
ಈಗ ಫ- ಇದು ಫಸ್ಟ್ ರೈನ್ ಸಪ್ರೇಟರ್ ಇಲ್ಲಿ, ಫಸ್ಟ್ ರೈನ್ ಸಪ್ರೇಟರ್ ಇಲ್ಲಿ ಬರೋದು, first rain separator ಬೇಡ.
ಇದರಲ್ಲಿ ಯಾವುದು first first time ಏನು ಬೇಡ ಸರ್, ಫಸ್ಟ್ ಟೈಮ್ ಸಪ್ರೇಟ್ ಬೇಡ ಬೇಡ. ಆಕ್ಚುಲಿ ಅದನ್ನೇ ಹೇಳ್ತಾ ಇರೋದು. ನಿಮ್ಗೆ ಏನೇ ಬಂದರೂ ಕೂಡ ನೀವು ಇಲ್ಲೇ ಬರಲಿ, it will take care of everything.
ಹ್ಞೂ ಹ್ಞೂ.
ಆಯ್ತಲ್ವಾ? ಸೊ ಇಲ್ಲಿ ಕಂಪ್ಲೀಟ್
ಸರ್. ಅಷ್ಟು ಮಾತು ನಮ್ಮ ಭಾಗದಲ್ಲಿ ಆಸಿಡಿಕ್ ಏನಾದರೆ ಚಾನ್ಸಸ್ ಇರ್ತೈತೆ.
ಆಗಲಿ ಸರ್, ತೊಂದರೆ ಇಲ್ಲ. ಇಲ್ಲಿ ನಾವು ಆಲ್ ಹಾಂ ಹ್ಞೂ
ಯಾಕಂದರೆ ನಮಗೆ ಕಾರ್ಖಾನೆಗಳು ಹತ್ರ ಇರೋದ್ರಿಂದ ಅಲ್ಲಿ ನಮ್ಮ ಟೆಸ್ಟಿಂಗ್ ರಿಪೋರ್ಟ್ ಬಂದಿಲ್ಲ, ಅಷ್ಟೊಂದು ಬರ್ಬೋದು.
ಹಾಂ ಹಾಂ
ಯಾಕಂದರೆ ಫ್ಯಾಕ್ಟ್ರಿ ಎಲ್ಲ ಜಾಸ್ತಿ ಆಗ್ತೈತೆ. ಆಸಿಡಿಕ್ ರೈನ್ ಬಂದರೆ ಯಾವ ಏನು ಅದಕ್ಕೇನೋ ವ್ಯವಸ್ಥೆ ಇದೆ.
ಅದಕ್ಕೆ ನಾವು ಆಲ್ಕಲೈನ್ಗೆ ಸಾಲ್ವೆಂಟ್ಸ್ ಮತ್ತು ಅದನ್ನ ನ್ಯೂಟ್ರಲೈಸ್ ಮಾಡೋಕ್ಕೋಸ್ಕರ ಏನು ಬೇಕು ಅದನ್ನೆಲ್ಲ ಹಾಕಿದ್ದೀವಿ.
ಹ್ಞೂ
ನಾವು ಪ್ಯೂಮಿಸ್ಟನ್ ಯೂಸ್ ಮಾಡ್ತಿದ್ದೀವಿ, ಅದನ್ನ ಟರ್ಕಿನ ಆರ್ಡರ್ ಮಾಡಿ ತರಿಸಿದ್ದೀವಿ. ಅದು ನಿಮಗೆ ಈ ಥರ ಆಸಿ ಆಲ್ಕಲೈನ್ ಆಲ್ಕಲೈನ್ ಕನ್ವರ್ಟ್ ಮಾಡೋಕ್ಕೋಸ್ಕರ ಮತ್ತು ಮೈಕ್ರೋಬ್ಸ್ ಏನಾರು ಇದ್ದರೆ ಮತ್ತು ಈ ಕೊಲ ಏನೆಲ್ಲ ಸಾಯಿಸೋಕ್ಕೋಸ್ಕರ ಅದು ಇರೋದು ಮೇನಾಗಿ.
ಅದನ್ನ ಇಂಡಸ್ಟ್ರಿಯಲ್ ಅಲ್ಲಿ ಫಿಲ್ಟ್ರೇಷನ್ ಯೂಸ್ ಮಾಡ್ತಾರೆ.
ಸರ್, you V light ಏನು ಹಾಕಿದ್ರೆ?
You light ಹಾಕಿದ್ದೀವಿ ಸರ್, ತೋರಿಸ್ತೀನಿ ತೋರಿಸ್ತೀನಿ you light.
ಹಾಕಿಲ್ಲ
So ಹಾಂ ಫುಲ್ ತುಂಬಿಸ್ತೀವಿ.
ಇದು ತುಂಬ ಕಲ್ಲ
ಫುಲ್ ತುಂಬಿಸ್ಬಿಟ್ಟು ಇದ್ರ ಮೇಲೆ ಒಂದೊಂದು ಕ್ಯಾಪ್ ಬರುತ್ತೆ, ಸ್ಟೀಲ್ ಕ್ಯಾಪ್ ಬರುತ್ತೆ. ಆಗ ಇಲ್ಲ ಇಲ್ಲ, ದಪ್ಪ ಚೆಲ್ಲಿ ಇನ್ನೊಂದು ಇನ್ನೊಂದು ಕಡೆ ಇದೆ ಸರ್, ತೋರಿಸ್ತೀನಿ.
ಎಲ್ಲ ಪೂರ್ತಿ ದಪ್ಪ ಜಲ್ಲಿನೇ ಹಾಕ್ತೀರಾ? ಸಾಲದು
ಅಲ್ಲಿ ಹಾಕಿದ್ದೀವಿ, ತೋರಿಸ್ತೀನಿ ಸರ್.
ಮಿಸ್ ಮೇಲೆ ಈ ಮಧ್ಯೆ ಏನೋ ಮಿಸ್ ಆಗ್ತೀರಾ?
ಏನು ಏನಿಲ್ಲ ಏನಿಲ್ಲ ಏನಿಲ್ಲ, ಹಿಂಗೆ ಇರ್ಬೇಕು ಅದು, ಹಿಂಗೆ ಇರ್ಬೇಕು.
ಏನಿಲ್ಲ ಬೇರೆ.
ಅದೇನಂದ್ರೆ ಪ್ರತಿಯೊಂದು ಕೂಡ ನೀರು ಅದು ಫುಲ್ ಹೊರಗಡೆಯಿಂದ ಅದು ಅಬ್ಸರ್ವ್ ಆಗ್ಬಿಟ್ಟೆ ಹೋಗೋದು. ಹಂಗೆ ಯಾವಾಗ ಚಾನ್ಸ್ ಇಲ್ಲ, ಯಾಕಂದ್ರೆ ಜಾಗ ಇರೋದಿಲ್ಲ, ಫುಲ್ ಫಿಲ್ ಆಗುತ್ತೆ. ಯಾಕಂದ್ರೆ ನಾವು ಸಾಲ್ಟ್ ಹಾಕ್ತೀವಲ್ಲ, ಡೋಲಮೈಟ್ ಸಾಲ್ಟು, ಅದು ನಿಮಗೆ ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಮ್ ಅದರಲ್ಲಿ ಒಂದು ವರ್ಷಕ್ಕೆ ಆಗುವಷ್ಟಿಗೆ ಅದು ಕರ್ಗ ಕರ್ತಾ ಬರ್ತದೆ ನೀರು ಬಂದಂಗೆ. ಅದ್ರ ಬೇಸಿಸ್ ಮೇಲೆ ನಿಮಗೆ ಯಾವುದೇ ಥರದ್ದು ಕಡಿಮೆ ಆಗೋದಿಲ್ಲ ಅದು. ಸೊ ನಿಮಗೆ ನೀರು ಪ್ರೀ ಕಾರ್ಬನ್, ಪೋಸ್ಟ್ ಕಾರ್ಬನ್ ಮತ್ತೆ ಮಿನರಲ್ಸ್ ಆ್ಯಡ್ ಆಗುತ್ತಲ್ಲ, ಅದೆಲ್ಲ ನೀರಲ್ಲಿ ಆ್ಯಡ್ ಆಗುತ್ತೆ. ಸೊ ಅದೆಲ್ಲ ಆ್ಯಡ್ ಆಗುತ್ತೆ. ನೀವು ಇದರಿಂದ ಏನು ನೀರು ಪೈಪ್ ತೊಗೊಳ್ತೀರ ಅಲ್ಲಿ, ಪ್ಲಸ್ ನಾವು ಅಡಿಷನಲ್ ಆಗಿ ಪೋಸ್ಟ್ ಕಾರ್ಬನ್ನು, ಸ್ಕ್ರೀನಿಂಗು ಮತ್ತು ಯು ವಿ ಮೂರು ನಾಲ್ಕು ಕೊಡ್ತೀವಿ, ನಾಲ್ಕು ಕೊಡ್ತೀವಿ. ಸೊ ನೀವು ಬರೋ ನೀರನ್ನು ಡೈರೆಕ್ಟಾಗಿ ನೀವು ಕುಡಿಬೋದು, ಕಾಯಿಸೋ ಅವಶ್ಯಕತೆ ಇರೋದಿಲ್ಲ.
ಸರ್. ನಮ್ಮ ಸಮಸ್ಯೆ ಏನು ಅಂದರೆ, ಆಗಲೇ ಹೇಳ್ದಂಗೆ ಒಂದು ಆ್ಯಸಿಡಿಕ್ ರೇನು, ಮತ್ತು ಒಂದು ನಮ್ಮ ಬೋರ್ವೆಲ್ಸಲ್ಲೆಲ್ಲ ಜಾಸ್ತಿ ಕಂಡು ಬರ್ತಾ ಇರೋದು ಯು ವಿ.
ಹಾಂ ಹ್ಞೂ ಹ್ಞೂ
ಅಲ್ಲ, ಮಳೆ ನೀರು ಇಲ್ಲದೇ ಇರ್ಬೋದು, ಬಟ್ ನಮಗೆ ಮೇನ್ ಆ್ಯಸಿಡಿಕ್ ಮತ್ತು ಯು ವಿ.
ಹ್ಞೂ
ಮತ್ತು ಮಳೆ ನೀರಲ್ಲೇನು ಇದಿರಲ್ಲಲ್ವ, ಏನೋ ಏನಂತಾರೆ?
ಸರ್ ಅದು ಏನೇ ಇದ್ರೂ ನಾವು ಫಸ್ಟೇನೆ ಎಲ್ಲ ಕ್ಲಿಯರ್ ಔಟ್ ಮಾಡಿಬಿಟ್ಟು ಮತ್ತೆ ಲಾಸ್ಟಿಗೆ ಯು ವಿನ ಹೆಂಗೆ ಅಂದ್ರೆ ನಾವು ಫಸ್ಟೇ ಹಾಕ್ಬಿಟ್ರೆ ಆಮೇಲೆ ಕಂಟಾಮಿನೇಷನ್ ಆಗೋ ಚಾನ್ಸಸ್ ಇರುತ್ತೆ.
ಹಾಂ
ಸೊ ನಿಮ್ಮ ನಲ್ಲಿ ಇನ್ನೇನು ಬರುತ್ತಲ್ಲ ನೀರು, ಅದ್ರಲ್ಲಿ ಹತ್ರ ನೀರು ಯು ವಿ ಹಾಕಿದ್ದೀವಿ, ಅದು ಯು ವಿ ಹಾಕಿದ್ದೀವಿ.
ಅದೇ ಅದಂಗೆ ಆಗೋದು.
ಸೊ ನಿಮ್ಗೆ ಬರೋದು ಏನೇ ಇದ್ರೂ ಅದೇ ಥರದ ಬ್ಯಾಕ್ಟೀರಿಯಾಸ್ ಕಂಟಾಮಿನೇಷನ್ ಆಗದೆ ಇರೋಂಗೋಸ್ಕರ ನೋಡ್ಕೊಂಡಿದ್ದೀವಿ ಹಾಗೆ. ಸೊ ನಿಮಗೆ ಇಲ್ಲಿ ನಿಮಗೆ ಫಸ್ಟ್ ಸೆಗ್ರಿಗೇಷನ್ ಆಗುತ್ತೆ, ಆಮೇಲೆ ಫಿಲ್ಟ್ರೇಷನ್ ಆಗುತ್ತೆ, ಅದಾದಮೇಲೆ ನಿಮಗೆ ಮಿನರಲ್ ಅಡಿಷನ್ ಆಗುತ್ತೆ ಇದರಲ್ಲಿ, ಅದಾದಮೇಲೆ ನಿಮಗೆ ಸ್ಕ್ರೀನಿಂಗ್ ಆಗುತ್ತೆ, ಸ್ಕ್ರೀನಿಂಗ್ ಆದಮೇಲೆ ನಿಮಗೆ ಮತ್ತೆ ಯು ವಿ ಆಗುತ್ತೆ. ಸೊ ಅವಾಗ ನಿಮ್ಗೆ ಕಂಪ್ಲೀಟ್ಲಿ ಎಂಡ್ ಟು ಎಂಡು ಎಲ್ಲೂ ಕಂಟಾಮಿನೇಷನ್ ಆಗೋಕ್ಕಾಗಲ್ಲ. ಮತ್ತು ಅಟ್ the end of the ಟೈಮ್ಗೆ ನಿಮಗೆ ಸ್ಕ್ರೀನಿಂಗಲ್ಲೆಲ್ಲ ಅಕಸ್ಮಾತ್ ಇವಾಗ ಬ್ಯಾಕ್ಟೀರಿಯಾಸ್ ಮತ್ತು ಈಕೋಲ ಅದೆಲ್ಲ ಬಂದರೂ ಕೂಡ ಯು ವಿಲೆಲ್ಲ ಸತ್ತೋಗುತ್ತೆ.
ಹ್ಮ್ ಹ್ಮ್
ಸೊ ಅದೇನೋ ಐಟಮ್ ಈ ಟರ್ಕಿಯಿಂದ ತರಿಸ್ತೀವಿ ಅಂದ್ರಲ್ಲ, ಬೇರೆ ದೇಶದಿಂದ ತರ್ಸೋಕ್ಕಾಗಲ್ವಾ?
ಹಾಂ ಹಾಂ
ನಮ್ಮ ಶತ್ರು ರಾಷ್ಟ್ರ ಆಗೈತಿ, ಅದೇ ದೇಶ ತರ್ಬೇಕಾ?
ಇಲ್ಲ ಇಲ್ಲ, ಅದು ಟರ್ಕಿಲಿ ಪಕ್ಕ ಪಕ್ಕ ದೇಶದಿಂದ ತರ್ಸೋಣ ಬಿಡಿ ಸರ್.
ಯಪ್ಪ,
ಏನು ಮಳೆ ನೀರು ಇಲ್ಲಿ ಫಿಲ್ಟ್ರೇಷನ್ ಆಗುತ್ತೆ, ಪ್ರೈಮರಿ ಫಿಲ್ಟ್ರೇಷನ್ ಅಲ್ಲಿ ಅಲ್ಲಿ ಫಿಲ್ಟರ್ ಆಗಿ ನೀರು ಇಲ್ಲಿಗೆ ಬ ಕೆಳಗಡೆಯಿಂದ ಬರುತ್ತೆ, ಪೈಪ್ ಇಲ್ಲಿ ಬಂದಿದೆ.
ಹಾಂ ಸರ್, ಪೈಪ್ ಲೈನ್ ಬೇಕು.
ಸಪ್ರೇಟ್ ನಾವು ಹೊರಗಡೆ ಇಟ್ಬಿಟ್ರೆ ಮಳೆ ಬರೋ ಹೊರಗಡೆ.
ಈ ಪೈಪಲ್ಲ ಸರ್?
ಹಾಂ ಹೌದೌದು, ಇಲ್ಲಿ ನಾವು ಟು ಹಾಂ ಹೇಳ್ತೀನಿ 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 ನೀವು ನಡಿ, ಹಂಗೆ ನಡೀರಿ ಸರ್.
ಸರ್, ಇದರಲ್ಲಿ ಎರಡು ಪೈಪ್ ಇದೆಯಾ? ಸಣ್ಣ ಪೈಪು, ದಪ್ಪ ಪೈಪ್ ಇದೆಯಾ ಸರ್?
ಇಲ್ಲಿ ನೀವು ಎರಡೂವರೆ ಇಂಚ್ ಪೈಪ್ ನೋಡ್ತಿದ್ರ ದಪ್ಪದು, ಅದು ಮಳೆ ನೀರಿನ ಬರೋದು ನೀರು ಡೈರೆಕ್ಟ್ ಟ್ಯಾಂಕ್ ಹೋಗುತ್ತೆ, ಅದು ಪ್ರೈಮರಿ ಫಿಲ್ಟ್ರೇಷನ್ ಆಗಿ ಮಿನರಲ್ ಅಡಿಷನ್ ಆಗಿ ಹೋಗುತ್ತೆ.
ಹಾಂ ಸರ್.
ನೆಕ್ಸ್ಟ್ ನಿಮಗೆ ಒಳಗಡೆ B L D C motor ಬರುತ್ತೆ, ಡಿ ಸಿ ಮೋಟ್ರು, ಅದು ನಿಮಗೆ ಕಡಿಮೆ ಪವರ್ ಕೂಡ ರನ್ ಆಗುತ್ತೆ. ಸೊ ನೀವು ಯು ಪಿ ಎಸ್ ಅಲ್ಲೇ ರನ್ ಮಾಡ್ಬೋದು.
ಅಂದರೆ ಈಗ ಮಾಮೂಲಿ ಪ್ಲಗ್ ಹಾಕಿ ಮಾಡ್ಬೋದಾ?
ಇಲ್ಲ, ಯು ಪಿ ಎಸ್ ಅಲ್ಲೇ ರನ್ ಆಗುತ್ತೆ ನಿಮಗೆ, ಅಷ್ಟು ಕಡಿಮೆ ವೋಲ್ಟೇಜ್ ಬೇಕಾಗುತ್ತೆ ಅದಕ್ಕೆ.
ಸರಿ ಸರ್.
ಅದಾದಮೇಲೆ ಪೈಪ್ ಪಂಪ್ ಆಗೋದು ಈ one inch S D P ಪೈಪಲ್ಲಿ.
ಅಂದರೆ ಈಗ ಎರಡೂವರೆ ಇಂಚು ಮಳೆ ನೀರು ಬರೋದು, ಈ ನೀರು ಈ ಈ ಟ್ಯಾಂಕಿಂದ ಮನೆಗೆ ಹೋಗುವಂಥದ್ದು, ಮನೆಗೆ ಹೋಗುವಂಥದ್ದು.
ಹಾಂ ಟ್ಯಾಂಕ್ ಒಳಗಡೆ ಹೋಗುತ್ತೆ, ಇದು ಒನ್ ಇಂಚು ಮನೆಗೆ ಹೋಗುತ್ತೆ, ಮನೆಗೆ ಹೋಗುತ್ತೆ.
ಸರ್, ಮತ್ತೆ ಎಚ್ ಡಿ ಪಿ ಪೈಪ್ ಯಾಕೆ ಒಳ್ಳೇದು ಅಂತಾರೆ ಪಿ ವಿ ಸಿಗಿಂತ ಅಲ್ಲಿ ನಿಮಗೆ ಫಾರ್ ಎವರ್ ಕೆಮಿಕಲ್ಸ್ ಮತ್ತೆ ಫ್ರೀ ರ್ಯಾಡಿಕಲ್ ಕ್ಲೋರೈಡ್ಸ್ ಬಂದ್ಬಿಟ್ಟು ಪಿ ವಿ ಸಿಲಿ ಇರುತ್ತೆ.
ಹಾಂ
ಪಿ ವಿ ಸಿ ಬಂದು ಪಾಲಿವಿನಲ್ ಕ್ಲೋರೈಡ್. ಸೊ ಆ ಕ್ಲೋರೈಡ್ ಏನಿದೆ, ಬಿಸಿಲು ಬಂದಾಗ ಅದು ನೀರಲ್ಲಿ ಲೀಚ್ ಆಗುತ್ತೆ. ಎಚ್ ಡಿ ಪಿ ಪೈಪ್ ಅದು ಸೇಫ್ ಆಗಿರೋದ್ರಿಂದ ಈಗ ಲೀಚ್ ಆಗೋದಿಲ್ಲ. ಅದಕ್ಕೋಸ್ಕರ ಎಚ್ ಡಿ ಪಿ ಪೈಪ್ ಹಾಕಿ
ಸರ್, ಹಂಗೆ ಈ ಟ್ಯಾಂಕ್ ಅಳತೆ, ನೀರು ಎಷ್ಟು ಶೇಖರಣೆ ಆಗುತ್ತೆ ಅನ್ನೋ ಮಾಹಿತಿ ಅದು sir.
ಸರ್. ಇದು ಸರ್ ಇದು ಟ್ಯಾಂಕ್ ನಿಮಗೆ ಒಳಗಡೆ ಆರಕ್ಕೆ ಆರಕ್ಕೆ ಆರು ಬರುತ್ತೆ. ಸೊ ಅವಾಗ ನಿಮಗೆ ಹತ್ರ ಐದು ಸಾವಿರ ಲೀಟರ್ ಟ್ಯಾಂಕ್ ಕೆಪಾಸಿಟಿ ಇರೋಷ್ಟು ಒಳಗಡೆ six into Six ಅದೇ.
Six by into six into six into six.
ಹಾಂ, ಸೊ ನಿಮಗೆ ಒಳಗಡೆ ಐದು ಸಾವಿರ ಲೀಟರ್ ಕೆಪಾಸಿಟಿ ಅಷ್ಟು ಬರುತ್ತೆ ಸರ್.
Sir daily ಅದೇ ಎಷ್ಟು ಎಷ್ಟು ಜನಕ್ಕೆ ಎಷ್ಟು ಎಷ್ಟು ದಿನ ಬರುತ್ತೆ ನೀರು ಅದು?
ಸರ್ ಆರು ಜನ ಇದ್ದರೆ ನಿಮಗೆ ತಿಂಗಳಿಗೆ ಅಬ್ಬಬ್ಬ ಅಂದರೆ ಸಾವಿರದಿಂದ ಸಾವಿರದ ನಾನ್ನೂರು ಲೀಟ್ರ್ ಬೇಕಾಗುತ್ತೆ. ನಿಮಗೆ ಇಲ್ಲಿ ಐದು ಸಾವಿರ ಲೀಟರ್ ಇರೋದ್ರಿಂದ ಅಲ್ಲಿ ನಿಮ್ಗೆ ಆರಾಮಾಗಿ ಮೂರಿಂದ ನಾಲ್ಕು ತಿಂಗಳವರೆಗೂ ಇದೆಲ್ಲ ಉಪಯೋಗಿಸ್ಕೋಬೋದು ಪೂರ್ತಿ, ತೊಂದರೆ
ಓಕೆ ಸರ್. ಸರ್ ಸಾವಿರದ ಇನ್ನೂರು ಲೀಟ್ರು ಅಷ್ಟು ಕುಡಿಯೋಲ್ಲ, ನಾಲ್ಕು ಜನ ಅಷ್ಟು ಕುಡಿತೀವ ನಾವು.
ಅಲ್ಲ ಸರ್. ಬರೀ ಕುಡಿಯೋಕ್ಕಷ್ಟೇ ಅಲ್ಲ ಇದು, ಇದು ಕುಡಿಯೋದಕ್ಕೆ ಮತ್ತೆ ಅಡುಗೆ ಮಾಡೋದಕ್ಕೆ ಏನೇ ಒಂದು ಅವಶ್ಯಕತೆ ಇದೆ ಅದಕ್ಕೆ.
ಹಾಂ ಹಾಂ ಯಾಕಂದ್ರೆ ಡೈಲಿ ಒಂದು ಇಪ್ಪತ್ತು ಲೀಟ್ರ್ ಟ್ಯಾಂಕ್ ನೀರು ತಂದರೆ
ಅದೇ ನೀವು ಇಪ್ಪತ್ತು ಇಪ್ಪತ್ತು ಲೀಟ್ರ್ ಕುಡಿಯೋಕ್ಕೆ ಬೇಕಾಗುತ್ತೆ ಅಂದರೆ ಇನ್ನೊಂದು ಹತ್ತರಿಂದ ಇಪ್ಪತ್ತು ಲೀಟ್ರು ನಿಮ್ಗೆ ಅಡುಗೆ ಮಾಡೋದಕ್ಕೆ ಬೇಕಾಗುತ್ತೆ ಅಂತ ಹೇಳ್ತೀನಿ.
ಹಾಂ
ಸೊ ಅವು ಎರಡಕ್ಕೂ ನೀವು ಇದ್ರಲ್ಲಿ ಉಪಯೋಗಿಸ್ಕೋಬೋದು.
ಮಿನಿಮಮ್ ನಾಲ್ಕು ತಿಂಗಳಿಗೆ ಏನು ಇರೋದಿಲ್ಲ
ನಾವು ಆರಾಮ ನಾಲ್ಕೈದು ತಿಂಗಳು ಆರಾಮಾಗಿ ನೀವು ಮಳೆ ಬರದೇ ಇದ್ರು ಕೂಡ ಇದ್ರಲ್ಲಿ ಸ್ಟೋರೇಜ್ ಆಗಿರೋದು ಸಾಕಾಗುತ್ತೆ ನಿಮಗೆ.
ಸರ್. ಹಂಗೆ ಪೈಪ್ ಒಂದು ಸ್ವಲ್ಪ ಎಲ್ಲಿ ಕೊಟ್ಟು ಕಲೆಕ್ಷನ್ ಅಂತ ಮಾಹಿತಿ ಕೊಟ್ಬಿಡಿ ಸರ್.
ಅದೇ ಹಾಂ
ಸರ್,
ಇಲ್ಲಿ ಒಳಗಡೆ ಇದೆಯಾ ಮೋಟ್ರ್?
ಇಲ್ಲ ಸರ್, ಅದು ಈಗ ತೆಗಿಬೇಕು,
ಇನ್ನೂ ಇಲ್ಲ, ಅದೆಲ್ಲ ಕ್ಲೀನ್ ಮಾಡ್ಬೇಕಲ್ಲ ಸರ್?
ಕ್ಲೀನ್ ಮಾಡಿ ಆಮೇಲೆ ಲಾಸ್ಟಿಗೆ ಹಾಕ್ತಾರೆ.
ಇನ್ನು ಮೋಟ್ರ್ ಹಾಕಿಲ್ಲ
ಸರ್, ಅದು ಒಳಗಡೆ ಇದೆಲ್ಲ ಕ್ಲೀನ್ ಮಾಡಿ
ಸೆಂಟ್ರಿಂಗ್ ಐತೆ,
ಹ್ಞೂ ಹ್ಞೂ
ಮೇಲ್ಗಡೆ ಟಾಪ್ ಎಲ್ಲ ಸಿ ಇದು
ಇಲ್ಲ ಸೆಂಟ್ರಿಂಗ್ ಐತೆ, ಕಿತ್ತಾಕ್ಬೇಕು.
ಸ್ನೇಹಿತರೆ, ಈ
ಮಾಡಬೇಕು.
ಕ್ಲೀನ್ ಮಾಡಿ ಫುಲ್ ಎಲ್ಲ ಇದು ಮಾಡಾಕಿ ಆಮೇಲೆ
ಟ್ಯಾಂಕ್ ತುಂಬಿದ್ಮೇಲೆ ನೀರು ಈ ಎರಡೂವರೆ ಇಂಚ್ ಪೈಪ್ ನೀರು ಮಳೆ ನೀರು ಬರೋದಕ್ಕೆ ಈ ಒಂದು ಇಂಚ್ ಪೈಪು ಮನೆ ಅಡುಗೆ ಮನೆಗೆ ಕಲೆಕ್ಷನ್ ಕೊಡ್ತಾರೆ. ಮೋಟ್ರ್ ಕುಂದಿಸಿ.
ಸರ್ ಇದು ಒನ್ ಇಂಚ್ ಪೈಪ್ ಏನು ಬಂದಿದೆ, ಹಾಂ ಆ ಕಡೆ ಬಂದಿದೆಯಲ್ಲ ಅದು ಇಲ್ಲಿ ಕನೆಕ್ಷನ್ ಆಗುತ್ತೆ ನಿಮ್ಗೆ.
ಹಾಂ, ಆ ಕಡೆಯಿಂದ ಟ್ಯಾಂಕಿಂದ. ಹಾಂ ಹಾಂ
ಇದರಲ್ಲಿ ಪೋಸ್ಟ್ ಕಾರ್ಬನ್ನು ಸ್ಕ್ರೀನಿಂಗು ಮತ್ತು ಇನ್ನೊಂದು ಫಿಲ್ಟ್ರೇಷನ್ ಬರುತ್ತೆ ಕಂಪ್ಲೀಟ್ ಆಗಿ. ಇದೆಲ್ಲ ಫಿಲ್ಟ್ರೇಷನ್ ಆದಮೇಲೆ ಮಿನರಲ್ ಅಡಿಷನ್ ಆಗಿರೋದು ಕೂಡ.
ಹಾಂ ಸರ್,
ನೆಕ್ಸ್ಟ್ ಲಾಸ್ಟ್ಗೆ ನಿಮಗೆ ಯು ವಿ ಬರುತ್ತೆ.
You V
U V U V ಅದು ಯು ವಿ ಬ್ಯಾರಲ್ ಅದ್ರ ಒಳಗಡೆ.
ಹಾಂ ಸರ್.
ಸೊ you ವಿಯಿಂದ ಬರೋದು ನಿಮ್ದು ಎರಡು ನೀರು ಬಂದ್ಬಿಟ್ಟು ಇಲ್ಲಿಗೆ ನಲ್ಲಿಗೆ ಬರುತ್ತೆ.
ಕು ಅಲ್ಲಿ ಕುಡಿಯೋದು ಬಿಡಿಸುತ್ತೆ.
ಕುಡಿಯೋ ನೀರು ಕುಡಿಯೋ ನೀರು ಇಲ್ಲಿ ಬರುತ್ತೆ ನಿಮಗೆ ಸರ್.
ಮೋಟ್ರ್ ಫಿಟ್ ಮಾಡಿದೆ ಸರ್.
ಒಂದೇನಂದ್ರೆ ಸರ್, ಇವಾಗ ಇದರಲ್ಲಿ ನೀವು ಅಕಸ್ಮಾತು ಮೋಟ್ರ್ ಆನ್ ಮಾಡ್ಬಿಟ್ಟು ನಲ್ಲಿ ಓಪನ್ ಮಾಡಿ ಇಟ್ಟಿಲ್ಲ ಅಂತಂತಂದ್ರೆ ಅವಾಗ ಏನಾಗುತ್ತೆ, ಪ್ರೆಷರ್ ರಿವರ್ಸ್ ಹೊಡೆಯುತ್ತೆ.
ಹ್ಞೂ ಹ್ಞೂ
ಅವಾಗ ಈ ಕನೆಕ್ಷನ್ ಇದೆಯಲ್ಲ ಅದು ಬಿಚ್ಕೊಂಬಂದ್ಬಿಡುತ್ತೆ. ಅದು ಸೇಫ್ಟಿಗೋಸ್ಕರ ಹಾಕಿರೋದು. ಸೊ ಅವಾಗ ನೀವು ಅದನ್ನ ಆಟೋಮೆಟಿಕ್ಕಾಗಿ ನೀವು ಹತ್ರ ಬರ್ತೀರಿ ಅಂದ್ಬಿಟ್ಟು ನಲ್ಲಿ ಓಪನ್ ಮಾಡಿ ನೀವು ಫಿಕ್ಸ್ ಮಾಡ್ಕೊಬೋದು.
ನಲ್ಲಿ ಆನ್ ಮಾಡಿದ್ರೆ ಮೋಟ್ರ್ ಆನ್ ಮಾಡಿಬಿಟ್ರೆ
ಹಾಂ ಹೌದು ಹೌದು, ಅವಾಗ ಆದಾಗ ಅವಾಗ ನಿಮಗೆ ರಿವರ್ಸ್ ಹೊಡೆಯಕ್ಕೆ ಹೋಗಲ್ಲ ಅಲ್ಲಿ. ಸೊ ಇಲ್ಲೇ ಲೀಕ್ ಆಗ್ತದೆ ಅಂತ ಗೊತ್ತಾಗ್ಬಿಡುತ್ತೆ ನಿಮಗೆ ಈಸಿಯಾಗಿ. ಮತ್ತೆ ಅದು ಮತ್ತೆ ಫಿಟ್ ಮಾಡ್ಕೋಬೋದು, ನ್ಯೂಮ್ಯಾಟಿಕ್ ಫಿಟ್ಟಿಂಗ್ ಅದು. ಸೊ ಇದೊಂದು ಸೇಫ್ಟಿ ಫೀಚರ್ ಎಷ್ಟು.
ಆಫ್ ಆಫ್ ಆನ್ ಮಾಡೋದು ಕೊಟ್ಬಿಡಿ.
ಹಾಂ ಸರ್, ಇದೆಯಲ್ಲ ಇಲ್ಲಿ
ಸರ್ ಇದೇನು ಸೈಜು?
ಅದು you V you V ನೋಡಿ ಬಂತಲ್ಲ ಇದು ಪೈಪ್, ಈ ಪೈಪ್ ಇದು ಕೆಳಗಡೆ ಫಿಟ್ ಆಗಿರುತ್ತೆ, ಅದು ಬಿಚ್ಕೊಳ್ಳುತ್ತೆ ಅಷ್ಟೇ.
U V U V U V ಈ ಈ ಪೈಪ್ ಇದೆ ಸರ್ ಅಷ್ಟೇ.
ಅದು ಬಿಚ್ಕೊಳ್ಳುತ್ತೆ, ಆಟೋಮೆಟಿಕ್ ಬಿಚ್ಕೊಳ್ಳುತ್ತೆ.
ಹಾಂ ಆಟೋಮೆಟಿಕ್ ಬಿಚ್ಕೊಳ್ಳುತ್ತೆ, ಹೌದು.
ಪ್ರೆಷರ್ ಜಾಸ್ತಿ ಆದಾಗ
ರಿವರ್ಸ್ ಪ್ರೆಷರ್ ಬಂದಾಗ ಬಿಚ್ಕೊಂಡ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಇದು ಫಿಟ್ ಆಗಿದೆ ಕಂಪ್ಲೀಟ್ಲಿ ಅಷ್ಟೇ.
ಸುಮ್ಮನೆ ಪ್ರೆಸ್ ಮಾಡೋದಷ್ಟೇ.
ಅದಷ್ಟೇ, ಪ್ರೆಸ್ ಮಾಡೋದಷ್ಟೇ, ಏನು ತೊಂದರೆ ಮತ್ತು ನಿಮಗೆ ಅದೇ ಯು ವಿದು ಇಲ್ಲೇ ಬರುತ್ತೆ. ಸೊ ಇದು ಕಂಪ್ಲೀಟ್ಲಿ ವೆದರ್ ಪ್ರೂಫು, ಮಳೆಗಾಲದಲ್ಲಿ ಏನಿದ್ರು ಏನಾಗಲ್ಲ.
ಹೆಂಗೆ ಅದೇನು ಸರ್ ಅದು?
ಅದೇ D C converter converter ಅದು converter ಅದಕ್ಕೆ ಡಿ ಸಿ ಲೈಟ್ ಬೇಕು, ಅದಕ್ಕೆ ಪವರ್ ಬೇಕಲ್ಲ, ಅದಕ್ಕೋಸ್ಕರ
Current converter converter
ಸರ್, ಇದಕ್ಕೇನಾರ ಬಾಕ್ಸಿಗೆ ಸೇಲ್ ಮಾಡ್ತೀರಾ?
ಹಾಕ್ತೀವಿ ಹಾಕ್ತೀವಿ ಸ್ಟೇನ್ಲೆಸ್ ಸ್ಟೀಲ್ ಬಾಕ್ಸ್.
ಯಾಕಂದರೆ ಹುಡುಗರು ಪಡುಗರು ಬಂದು ಇದನ್ನ ಹಾಂ
ಇಲ್ಲ ಇಲ್ಲ ಇಲ್ಲ, ಬಾಕ್ಸ್ ಆಗ್ತದೆ.
ಅಲ್ಲ, ಇವಾಗ ಇದು ಫಿಟ್ಟಿಂಗ್ ನಡೀತಿಲ್ಲ ಅದಕ್ಕೆ.
ಅದೇ ಅಲ್ಲ, ಲಾಸ್ಟ್ ಎಂಡಿಂಗ್ ಬಾಕ್ಸ್ ಹಾಕಿ.
ಹಾಂ, ಎಂಡಿಗೆ ಹೌದು ಹಾಕ್ತೀವಿ. ಅದೆಲ್ಲ ಆರ್ಡರ್ ಕೊಟ್ಬಿಡಿ ಸ್ಟೇನ್ಲೆಸ್ ಸ್ಟೀಲ್.
ಹ್ಞೂ
ಬಂದು ಬುಧವಾರಕ್ಕೆ ಹೆಂಗಿರೋ ಇದೆಲ್ಲ ಕ್ಲೀನ್ ಆಗುತ್ತಲ್ಲ ಅಲ್ಲಿ, ಮತ್ತೆ ಮೋಟ್ರಿಗೆ ವೈರಿಂಗ್ ಕೂರಿಸ್ಬಿಟ್ಟು ಇಲ್ಲಿ ಕನೆಕ್ಷನ್ ಕೊಟ್ಬಿಡ್ತೀವಿ. ಆಮೇಲೆ ಸ್ಟೇ ಎಲ್ಲ ಬಾಕ್ಸ್ ಹಾಕಿಸ್ಬಿಡ್ತೀವಿ. ಸರ್ ಮೋಟ್ರ್
ಸರ್, ಇದು
ಮೋಟ್ರ್
ಹ್ಞೂ ಸರ್ ಅದು ಲೈಟ್ ಇರೋದು, ಅದು ಆರಾಮಾಗಿ ನಿಮ್ಗೆ ನಮ್ಗೆ ಸರ್ವಿಸ್ ಇರುತ್ತೆ, ನಾವೇ ಸರ್ವಿಸ್ ಕೊಡ್ತೀವಿ, ಯಾವುದೇ ಥರ ತೊಂದರೆ ಇರುತ್ತಿಲ್ಲ ಅಲ್ಲಿ.
ಹಾಂ, ಇದೇನು ರಿಪೇರಿ ಬರಲ್ಲ ಸರ್? ಎಷ್ಟು ವರ್ಷ ಗ್ಯಾರಂಟಿ?
ಆ ಲೈಟ್ ಅದು ಸಾ ಅದು ಡ್ಯಾಮೇಜ್ ಆಗೋಕ್ಕೆ ಯಾವ ಚಾನ್ಸೇ ಇಲ್ಲ ಅಲ್ಲಿ. ಅದಕ್ಕೋಸ್ಕರ ನಾವು ಇದು ಹಾಕಿದ್ದೀವಿ ಕಂಪ್ಲೀಟ್ಲಿ. ಅದೆಲ್ಲ ರೆಗ್ಯುಲೇಟ್ ಆಗುತ್ತೆ. ಪ್ಲಸ್ ನಾವು ಎಮ್ ಸಿ ಬಿನೂ ಕೂಡ ಹಾಕಿದ್ದೀವಿ, ಅಕಸ್ಮಾತ್ ಏನಾದ್ರು ರಿವರ್ಸ್ ಹೊಡೆದ್ರೆ ಕರೆಂಟು ಅದು ಟ್ರಿಪ್ ಆಗೋಕ್ಕೋಸ್ಕರ. ಸೊ ಅದ್ರ ಥರ ಯಾವುದೇ ಥರದ್ದು ಇದಾಗೋದಿಲ್ಲ. ಮತ್ತು ಈ ಈ ಕರೆಂಟ್ ನೀವು ಮುಟ್ಟಿದ್ರು ಕೂಡ ಕರೆಂಟ್ ಹೊಡೆಯೋದಿಲ್ಲ ಅಲ್ಲಿ.
ಅಲ್ಲ, ಕರೆಕ್ಟು.
ಹಾಂ
ಇದನ್ನು ಸುಮಾರು ನಾಲ್ಕೈದು ವರ್ಷ ಆದಮೇಲೆ
ಯಾರೋ ಕೊಟ್ಟಿರೋದು ಈಗ
ಹಾಂ ನಾವೇ ನಾವೇ ತಂದು ಕೊಡ್ತೀವಿ.
ಇದು ಹೋಗ್ಬಿಟ್ರೆ ಹಾಂ ನಮಗೆ ಯಾಕಂದರೆ ನೀವು ಅಷ್ಟೊತ್ತಿಗೆ ಕಾಂಟ್ರಾಕ್ಟ್ ಎಲ್ಲ ಮುಗಿಸ್ಕೊಂಡು ಬೇರೆ ಕಡೆ ಹೊರ್ಟೋಗ್ಬಿಡ್ತೀರಾ.
ಇಲ್ಲ ಇಲ್ಲ, ವರ್ಷ ವರ್ಷ ನಾವೇ ಇಲ್ಲಿ ಬಂದು ಸರ್ವಿಸ್ ಕೊಡ್ತೀವಿ ಇಲ್ಲಿ.
ಎಷ್ಟು ವರ್ಷ ಮಾಡ್ತೀರಾ?
ನಾವು ನಿಮ್ಗೆ ಎಷ್ಟು ವರ್ಷ ಬೇಕಾ ಕಾಲ್ ಮಾಡಿ ನಾವೇ ಬಂದು ಸರ್ವಿಸ್ ಕೊಡ್ತೀವಿ, ಏನು ತೊಂದರೆ ಇಲ್ಲ.
ಸರ್? ಇದೇನು ಸರ್, ಇದೇನೋ ಮೋಟ್ರ್ ಕೊಟ್ಟಿದ್ದೀರಾ?
ಸರ್ ಇದು B L D C D C motor.
ಮೋಟ್ರ್ ಅದು ಸಂಪಿಗೆ ಹಾಕೋದು,
ಇದು B L D C D C motor. ನಿಮ್ಗೆ ಇದರಲ್ಲಿ ಇಲ್ಲಿಂದ ನೀರು ತೊಗೊಂಡು ಇಲ್ಲಿ ಪಂಪ್ ಆಗುತ್ತೆ ಸೈಡಿಂದ ಮೇಲ್ಗಡೆಗೆ. ಹಾಂ, ಇದು ಸಂಪ್
ಅದೆಲ್ಲಿ ಫಿಟ್ ಮಾಡ್ತೀರಾ ಸರ್?
ಸಂಪಿಗೆ
ಒಳಗಡೆ ಹೋಗುತ್ತೆ, ಪುರಿ ಸಂಪ್ ಒಳಗಡೆ ಹೋಗುತ್ತೆ.
ಹಾಂ ಹಾಂ
ಆ ಒಂದು ಇಂಚ್ ಪೈಪ್ ಇತ್ತಲ್ಲ, ಹಾಂ ಇದೇ ಮೋಟ್ರ್ ಇದೇ ಮೋಟ್ರ್.
ಇದೇನೋ ಮೋಟ್ರ್ ಹೇಳ್ತಾರದು?
ಆ ಒಂದು ಇಂಚ್ ಪೈಪ್ ಇದ್ರೊಳಗೆ ಬಂದು ಫಿಟ್ ಆಗುತ್ತೆ ನಿಮಗೆ. ಸೊ ನಿಮಗೆ ಮೋರ್ ಮೋಟ್ರ್ ಇದು ಕಾಲ್ ಎಚ್ ಪಿ, ಇದು ಕಾಲ್ ಎಚ್ ಪಿ ಇದು two hundred two hundred watts two hundred
ಇಲ್ಲ, ಆ ಪಚ್ಚಿನ ಒಂದು ತಿಂಗಳು ಕಾಲು. ಹಾಂ ಸರ್,
ಸಾಕು ಸಾಕು.
watts ಕಾಲ್ ಎಚ್ ಪಿ ಇದು. ಇದು ನಿಮಗೆ ಆರಾಮಾಗಿ ನೀವು ಫಸ್ಟ್ ಫ್ಲೋರ್ವರೆಗೂ ಪಂಪ್ ಹೊಡ್ಕೋಬೋದು ಆರಾಮಾಗಿ, ಏನು ತೊಂದರೆ ಇಲ್ಲ.
ಮಳೆಗಾಲ ಗಂಟೆ ಹೋದ್ರಲ್ಲ ಬಿಡಿ ಸರ್, ಎಲ್ಲರೂ ಅಷ್ಟೇ ಇಲ್ಲೇ.
ಅದೇ ಅದೇ ಅಷ್ಟು ಅಷ್ಟು ಪವರ್ ಇರುತ್ತೆ ಇದಕ್ಕೆ ಆರಾಮಾಗಿ.
ಹಾಂ.
ಮತ್ತು ನೀವು ಇದನ್ನ ಆರಾಮಾಗಿ ಯು ಪಿ ಎಸ್ ಅಲ್ಲಿ ಕೂಡ ರನ್ ಮಾಡ್ಬೋದು, ಜಾಸ್ತಿ ಕರೆಂಟ್ ಏನು ಅವಶ್ಯಕತೆ ಇರೋದಿಲ್ಲ. ನಿಮ್ಗೆ ಬೇಕಾದ್ರೆ ಕನೆಕ್ಷನ್ ಕೊಡ್ಕೋಬೋದು ಆಮೇಲೆ ಬೇಕಾದ್ರೆ ನೀವು.
ಏನು ಸರ್?
ಇಲ್ಲಿ ನಲ್ಲಿ ಕೆಳಗಡೆ ಬಿಟ್ಟಿದ್ದೀವಿ, ಎಕ್ಸ್ಟ್ರಾ ಪೈಪ್ ಹಾಕೊಂಡು ನೀವು ಬೇಕಾದ್ರೆ ಬೇರೆ ಕಡೆ ಕೊಡ್ಕೋಬೋದು.
ಹಾಂ ಹಾಂ ಸರ್ ನಮಸ್ತೆ ಸರ್. ಈಗ ದೊಡ್ಡ ತುಮಕೂರು ಗ್ರಾಮ ಪಂಚಾಯತಿಯಲ್ಲಿ ಮೂರು ಮತ್ತು ಮಜರಾವಸಳಿ ಪಂಚಾಯತಿಯಲ್ಲಿ ಎಷ್ಟು ಡೆಮೋ ಮಾಡಿದ್ದೀರಾ ಮತ್ತು ಯಾವ ಹಂತದಲ್ಲಿದೆ? ಅದು ಸ್ವಲ್ಪ ಏ ಇದರಿಂದ ಅನುಕೂಲ ಏನಿದೆ ಸ್ವಲ್ಪ?
ಸರ್, ಈಗ ದೊಡ್ಡ ತುಮಕೂರು ಮತ್ತು ಮಜರಾವಸತಿ ಗ್ರಾಮ ಪಂಚಾಯಿತಿಯಲ್ಲಿ ಅಟಲ್ ಭೂಜಲ್ ಯೋಜನೆ ವತಿಯಿಂದ ಮಳೆ ನೀರನ್ನು ಕೊಯ್ಲು ಪದ್ಧತಿ ಅಡಿಯಲ್ಲಿ ಕುಡಿಯೋ ನೀರನ್ನು ಕೊಡಬೇಕು ಅಂತ ಒಂದು ಆ, ರಾಜ್ಯ ಮಟ್ಟದ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ ಸಂದರ್ಭದಲ್ಲಿ ಒಂದು ಮಾದರಿಯಾಗಿ ದೊಡ್ಡ ತುಮಕೂರಲ್ಲಿ ಮೂರು ಮಾಡೆಲ್ಗಳನ್ನ ಮಾಡೋದಕ್ಕೆ ಒಂದು ಕಾರ್ಯಾದೇಶವನ್ನು ನೀಡಲಾಗಿರುತ್ತೆ. ಹಾಗೆ ಮಜರಾವಸತಿ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಕಾಮಗಾರಿಯನ್ನು ಮಾಡಲಿಕ್ಕೆ ಕಾರ್ಯಾದೇಶ ನೀಡಿರ್ತಾರೆ. ಇದರಾಗೆ ಈಗಾಗಲೇ ಸುಮಾರು ಈಗ ದೊಡ್ಡ ತುಮಕೂರು ಗ್ರಾಮ ಪಂಚಾಯಿತಿಯಲ್ಲಿ ಮೂರು ಮನೆಗಳ ಕಾಮಗಾರಿ ಹತ್ರ ಒಂದು ನೈಂಟಿ ಫೈವ್ ಪರ್ಸೆಂಟ್ ಕೆಲಸ ಈಗಾಗಲೇ ಪೂರ್ಣಗೊಂಡಿದೆ. ಇನ್ನೊಂದು ವಾರದೊಳಗಡೆ ಸಂಪೂರ್ಣವಾದ ಕೆಲಸವನ್ನು ಮುಗಿಸಿ ಇದರ ವರದಿಯನ್ನು ನಾವು ರಾಜ್ಯ ಮಟ್ಟದ ಅಧಿಕಾರಿಗಳ ಜೊತೆಗೆ ಸಲ್ಲಿಸಿ ಆ, ಈ ಕಾಮಗಾರಿಯನ್ನು ಇನ್ನೊಮ್ಮೆ ಮತ್ತೆ ನಾವು ನೋಡಲ್ ಅಧಿಕಾರಿಗಳ ಜೊತೆ ಒಂದು ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡಿ ಇದರ ಸಂಪೂರ್ಣವಾದ ವರದಿಯನ್ನು ನಾವು ಮಾನ್ಯ ಯೋಜನಾ ನಿರ್ದೇಶಕರಿಗೆ ತಲುಪಿಸ್ತಾ ಇದ್ದೀವಿ. ಉದ್ದೇಶ ಏನು ಅಂತ ಹೇಳಿದ್ರೆ, ಈ ಕಾಮಗಾರಿಯನ್ನು ಪೂರ್ಣಗೊಂಡ ನಂತರ ಈಗೇನು ಮಾನ್ಯ ನಿರ್ದೇಶಕರ ಒಂದು ಓವರಲ್ ಡೈರೆಕ್ಷನ್ಸ್ ಏನಿರುತ್ತೆ, ದೊಡ್ಡ ತುಮಕೂರಲ್ಲಿ ಸಾಮಾನ್ಯ ಈಗಿನ ಮುನ್ನೂರು ಮನೆಗಳಿಗೆ ಹತ್ರ ಈ ಕೆಲಸಗಳನ್ನ ಮಾಡಬೇಕಾಗುತ್ತೆ, ಉತ್ತಮವಾದ ಗುಣಮಟ್ಟದ ನೀರನ್ನು ಕೊಡೋಕ್ಕೆ ಅಂತ ಹೇಳಿ ಒಂದು ಚರ್ಚೆ ಆಗಿರುತ್ತೆ.
ನೈ ನೈ ಉಧರ್ ಬೇಡಿ, ಹೆಲ್ಮೆಟ್ ಡಾಲೋ. ಹಾಂ ಹಾಂ ನೈ ನೈ नहीं और
ಈ ಕುರಿತಂತೆ ನಾವು ಮಾನ್ಯ ಯೋಜನಾ ನಿರ್ದೇಶಕರು ಚರ್ಚಿಸಿ ಮುನ್ನೂರು ಮನೆಗಳಿಗೆ ಅಪ್ರೂವಲ್ ತಗೊಳ್ಳೋ ನಿಟ್ಟಿನಲ್ಲಿ ನಾವು ಕ್ರಮ ಕೈಗೊಳ್ತೇವೆ ಅಂತ ಹೇಳ್ತೀವಿ.
ಎರಡು ಪಂಚಾಯತಿಯಲ್ಲಿ ಮುನ್ನೂರು ಮುನ್ನೂರು ಸರ್?
ಇಲ್ಲ ಸರ್, ಒಂದೊಂದು ಗ್ರಾಮ ಪಂಚಾಯತಿಯಲ್ಲಿ ಮುನ್ನೂರು ಮನೆ, ದೊಡ್ಡ ತುಮಕೂರಲ್ಲಿ ಮುನ್ನೂರು ಮನೆ ಮತ್ತು ಮಜರಾ ಹೊಸಳ್ಳಿಯಲ್ಲಿ ಮುನ್ನೂರು ಮನೆಗಳಿಗೆ ಕೊಡಬೇಕು ಅಂತ ನಾವು ಈಗಾಗಲೇ ಮನವಿ ಮಾಡಿದ್ವಿ. ಸ್ವಲ್ಪ ಅಮೌಂಟು ಹತ್ತತ್ರ ಸಾಮಾನ್ಯ ಹತ್ತು ಕೋಟಿ ಹತ್ತತ್ರ ಅದು ರೀಚ್ ಆಗ್ತಿರೋದ್ರಿಂದ ಒಂದು ಅದಕ್ಕೆ ನಾವು ಒಂದು ಬಜೆಟ್ನಲ್ಲಿ ಅಪ್ರೂವಲ್ ತಗೋಬೇಕಾಗತ್ತೆ. ಸೊ ಅದು ಕುರಿತಂತೆ ಈಗಾಗಲೇ ನಾವು ಮಾನ್ಯ ಯೋಜನಾ ನಿರ್ದೇಶಕರು ಚರ್ಚಿಸ್ತಾ ಇದ್ದೀವಿ. ಅವರು ಏನು ನಿರ್ಧಾರ ತಗೊಳ್ತಾರೆ ಅನ್ನೋದನ್ನು ಕುರಿತು ಈ ವರದಿಯನ್ನು ಸಲ್ಲಿಸಿ ಅದು ಸಂಪೂರ್ಣವಾದಂಥ ಮಾಹಿತಿನ ತಗೊಂಡು ಅಪ್ರೂವಲ್ ತಗೊಳ್ಳೋಕೆ ಆದಷ್ಟು ಪ್ರಯತ್ನವನ್ನು ಪಡ್ತಾ ಇದ್ದೀವಿ.
ಸರ್, ಇದು ಮಳೆ ನೀರು ತುಂಬ ಪ್ಯೂರ್ ಇದೆ, ಜನಗಳಿಗೆ ಅನುಕೂಲ ಆಗುತ್ತೆ ಸರ್?
ಖಂಡಿತ ಸರ್, ಈಗಾಗಲೇ ನೀವು ಕೆಲಸಗಳ ಕಾಮಗಾರಿಗಳನ್ನ ಈಗಾಗಲೇ ನೀವು ನೋಡಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಈಗ ಒಂದು ಪ್ರತಿ ಮನೆಗೆ ಪ್ರತಿ ಮನೆಗೆ ಒಂದು ಒಂದು ಐದು ಸಾವಿರ ಟ್ಯಾಂಕ್ ಲೀಟರ್ ಇರ್ತಕ್ಕಂಥ ಒಂದು ಟ್ಯಾಂಕನ್ನು ಕೊಟ್ಟು ಅದು ಸ್ವಲ್ಪ ಬರ್ತಕ್ಕಂಥ ಮಳೆ ನೀರುಗಳು ಶುದ್ಧವಾಗಿರೋದಕ್ಕೆ ರೈನಿ ಫಿಲ್ಟರ್ಗಳ ಥರ ಅಳವಡಿಸಿ ಕೆಲವು ಫಿಲ್ಟರ್ ಮೀಡಿಯಾ ಕೂಡ ನೀವು ನೋಡಿದಿರಿ ಈಗಾಗಲೇ. ಇದನ್ನು ಚಾರ್ಕೋಲೇಟೆಡ್ ಫಿಲ್ಟರ್ ಮೀಡಿಯಾಗಳು ಹಾಕಿ ಎಲ್ಲೂ ನೀರು ಕಂಟಾಮಿನೇಟ್ ಆಗದಂಗೆ ನೋಡ್ಕೊಳ್ತಾ ಇದೀವಿ. ಅದ್ರ ಜೊತೆಗೆ ಬರ್ತಕ್ಕಂಥ ನೀರನ್ನು ಇನ್ನೂ ಶುದ್ಧವಾಗಿ ಕೊಡಬೇಕು ಅನ್ನೋದಕ್ಕೆ ಮಾನ್ಯ ಯೋಜನಾ ನಿರ್ದೇಶಕರು ಯು ವಿ ಫಿಲ್ಟರ್ಗಳನ್ನ ಅಳವಡಿಸಿಟ್ಟು ಒಂದು ಡೈರೆಕ್ಷನ್ ಕೊಟ್ಟಿರ್ತಾರೆ. ಅದೇ ಅವರ ನಿರ್ದೇಶನದಂತೆ ಈಗಾಗಲೇ ಎಲ್ಲ ಮನೆಗಳಿಗೂ ಈಗಾಗಲೇ ನಾವೇನು ಮೂರು ಕಡೆ ಮಾಡಿದ್ದೀವಿ, ಆ ಮೂರು ಮನೆಗಳಲ್ಲೂ ಯು ವಿ ಫಿಲ್ಟರ್ನ ಅಳವಡಿಸಿದ್ದೀವಿ. ಮತ್ತು ರಿಟರ್ನ್ ಸಪ್ಲೈ ಮನೆಗೆ ಒಳಗೆ ಟ್ಯಾಂಕಿಂದ ನೀರು ಮತ್ತೆ ಒಳಗಡೆ ಸಿಗಬೇಕು ಅಂತೇಳಿ ಸುಮಾರು ಒಂದು ಅರ್ಧ ಎಚ್ ಪಿ ಮೋಟ್ರನ್ನು ಕೂಡ ಇಟ್ಟಿದ್ದೀವಿ. ಅದರಿಂದ ಮತ್ತೆ ಒಳಗಡೆಗೆ ಕೂಡ ನೀರು ಕುಡಿಯೋಕೆ ಅವ್ರಿಗೆ ಶುದ್ಧವಾಗಿ ನೀರು ಸಿಗೋಕೆ ನಾವು ಈಗಾಗಲೇ ಎಲ್ಲ ಕ್ರಮಗಳನ್ನ ತಗೊಂಡಿದ್ದೀವಿ.
ಸರ್, ಈಗ ಎರಡು ಪಂಚಾಯತಿಯಿಂದ ಆರುನೂರು ಮನೆ ಮಾಡ್ತಾ ಇದ್ದೀರಲ್ಲ, ಹಾಂ,
ಈಗಾಗಲೇ ಅದ್ರದ್ದು ಬಗ್ಗೆ ಚರ್ಚಿಸ್ತಾ ಇದ್ದೀವಿ ಸರ್. ಆರುನೂರು ಮನೆಗಳು ಬೇಕು ಅಂತ ನಾವು ವರದಿ ಕೊಡ್ತೀವಿ. ಇದು ವರದಿ ಕೊಟ್ಟು ನಾವು ನಂತರ ನಾವು ಆರ್ಥಿಕವಾದಂಥ ಅನುಮೋದನೆಯನ್ನು ತಗೋಬೇಕು ಸರ್. ಫೈನಾನ್ಷಿಯಲ್ ಅಪ್ರೂವಲ್ ಸಿಗಬೇಕಾಗುತ್ತೆ.
ಎಷ್ಟು ಮನೆ ಮಾಡ್ತೀರ ಅಷ್ಟಕ್ಕೂ ಎಷ್ಟು ಮನೆ ಮಾಡ್ತೀರ ಅಷ್ಟಕ್ಕೂ ಯು ವಿ ಇದು ಮಾಡ್ತೀರಾ ಸರ್?
ಹೌದೌದು, ಎಲ್ಲ ಮನೆಗಳಿಗೂ ಯು ವಿ ಫಿಲ್ಟರ್ ಅಳವಡಿಸೋದ್ ನಿಟ್ಟಿನಲ್ಲಿ ಈಗಾಗಲೇ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ವಿ ಸರ್. ಈಗ ನಮ್ಮ ನಮಗೆ ಉಳಿದಿರೋದು ಏನಪ್ಪ ಅಂದರೆ, ಈಗಾಗಲೇ ನಾವೀಗ ಆರುನೂರು ಮನೆಗಳಿಗೆ ನಾವು ಆರ್ಥಿಕ ಅನುಮೋದನೆ ತಗೋಬೇಕು.
ಸರ್, ತಮ್ಮ
ಈ ವಾರದೊಳಗಡೆ ನಾವು ಅದ್ರ ಕುರಿತಾಗಿ ಮಾನ್ಯ ಯೋಜನಾ ಚರ್ಚಿಸಿ ಅವ್ರನ್ನೂ ಕೂಡ ಇಲ್ಲಿ ಸ್ಥಳ ಭೇಟಿ ಮಾಡಿ ಒಂದು ಒಮ್ಮೆ ಭೇಟಿ ಮಾಡಿ ನಂತರ ಇದ್ರ ಕುರಿತಾಗಿ ಆರ್ಥಿಕ ಅನುಮೋದನೆ ತಗೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
thank you sir.